ಅಂದ್ರೆ ಮಹಾರಾಷ್ಟ್ರದವರು ಎನ್ ಟಿ ಎಫ್ ಅಂತ ಹೇಳಿ ಅವ್ರ ಸಂಸ್ಥೆಯವರು ಬಂದು ಇಲ್ಲಿ ಸೀಸ್ ಮಾಡಿದ್ದಾರೆ ಅಂತ ನಮ್ಮಲ್ಲಿ ಏನು ನಡೀತದೆ ಹೊಸ ವರ್ಷ ಬೇರೆ ನ್ಯೂ ಇಯರ್ ಪಾರ್ಟಿ ಮೋಜು ಮಸ್ತಿಗಳು ಬೇರೆ ಇವತ್ತು ಕರ್ನಾಟಕ ರಾಜ್ಯ ಬಹಳ ಒಳ್ಳೆ ಸಂಪ್ರದಾಯವನ್ನ ಇಟ್ಕೊಂಡಿತ್ತು ಅನೇಕ ವಿಷಯಗಳು ಒಳ್ಳೆ ಕೆಲಸಗಳಿಗೆ ಪ್ರಸಿದ್ಧಿಯಾಗಿತ್ತು ಇತ್ತೀಚಿನ ದಿನಗಳಲ್ಲಿ ಏನಾಗಿದೆ ಡ್ರಗ್ಸ್ ದಂಧೆ ಬಹಳ ಹೆಚ್ಚಾಗಿದೆ ಕರ್ನಾಟಕದಲ್ಲಿ ಅದರಲ್ಲಿ ಬೆಂಗಳೂರು ಅದಕ್ಕೆ ಒಂದು ಒಂದು ರೀತಿಯಲ್ಲಿ ಡ್ರಗ್ಸ್ಗೆ ರಾಜಧಾನಿ ಥರ ಆಗ್ತಾಯಿದೆ ದಕ್ಷಿಣ ಭಾರತದಲ್ಲಿ ಒಂದು ರೀತಿಯಲ್ಲಿ ರಾಜಧಾನಿ ಥರ ಆಗ್ತಾಯಿದೆ ನೋಡಿ ನಮ್ಮ ಪೊಲೀಸ್ ಇಲಾಖೆ ಈ ಇಂಟೆಲಿಜೆನ್ಸ್ ಸಿಸ್ಟಮ್ ಏನು ಮಾಡ್ತಾ ಇದೆ ಹೋಮ್ ಡಿಪಾರ್ಟ್ಮೆಂಟ್ ಏನು ಮಾಡ್ತಾಯಿದೆ ಈ ಸರ್ಕಾರಕ್ಕೆ ಏನಾದರೂ ಕಿಂಚಿತ್ ಬದ್ಧತೆ ಇದ್ದಿದ್ರೆ ಈ ಫ್ಯಾಕ್ಟ್ರಿಗಳನ್ನ ಅವರು ಸೀಸ್ ಮಾಡ್ತಾರೆ ಮಹಾರಾಷ್ಟ್ರದ ಪೊಲೀಸರು ಬಂದು ಬೆಂಗಳೂರಿನಲ್ಲಿ ಕರ್ನಾಟಕದಲ್ಲಿ ಬಂದು ಡ್ರಗ್ಸ್ ಇರುವಂತ ತಾಣಗಳನ್ನು ಅವರು ಪತ್ತೆ ಹಚ್ಚಿ ಅವರು ಸೀಸ್ ಮಾಡ್ತಾರೆ ಅಂದರೆ ಇವರಿಗೆ ನಾಚಿಕೆ ಏನಾದ್ರು ಇದೆಯಾ ಜವಾಬ್ದಾರಿ ಸ್ಥಾನದಲ್ಲಿರೋರು ತಕ್ಷಣ ರಾಜೀನಾಮೆ ಮಾಡ್ಬೇಕು ನನ್ನ ಪ್ರಕಾರ ನಿಮಗೆ ನೈತಿಕತೆ ಅನ್ನೋದಿದ್ರೆ ಬಟ್ ಅವ್ರಿಗೆ ಯಾರಿಗೂ ನೈತಿಕತೆ ಇಲ್ಲ ನಮಗೆ ಗೊತ್ತಿಲ್ಲ ಅಂತ ಇರಬೇಕಿದ್ರೆ ಹೌದಾ ನಮ್ಮ ರಾಜ್ಯದಲ್ಲಿ ಆಗ್ತಾ ಇದೆಯಾ ಡ್ರಗ್ಸು ಇಲ್ಲಿ ಹಿಡಿದ್ರೆ ಆ ಫ್ಯಾಕ್ಟ್ರಿ ನಮಗೆ ಗೊತ್ತೇ ಇಲ್ವಲ್ಲ ಅಂತಾರೆ ಈ ರೀತಿ ಆಡಳಿತ ಮಾಡ್ತಾ ಇದ್ದಾರೆ ಜನ ಭಾಳ ಬೇಸತ್ತಿದ್ದಾರೆ ಇವತ್ತು ಯುವಕರು ಕೂಡ ನೋಡಿ ಮೊನ್ನೆ ಎಲ್ಲ ನಮ್ಮಲ್ಲಿ ಕೂಡ ಅನೇಕ ಆಕ್ಸಿಡೆಂಟ್ಸ್ ಇದೆ ಇವತ್ತು ಎಲ್ಲ ಕಡೆ ಆ ಡ್ರಗ್ಸ್ ದಂಧೆ ಇದೆ ಅಫೀಮು ಮತ್ತು ಅದನ್ನೇನಂತಾರಪ್ಪ ಗಾಂಜಾ ಇವೆಲ್ಲ ಕೂಡ ಗ್ರಾಮಗಳಲ್ಲಿ ಜಾಸ್ತಿ ಆಗೋಗಿದೆ ಹೋಗಿದೆ ನಮ್ಮ ಭಾಗದಲ್ಲಿ ಕೂಡ ಹಾಗಾಗಿ ಇದಕ್ಕೆ ಒಂದು ಪೊಲೀಸ್ ಇಲಾಖೆ ಗೃಹ ಇಲಾಖೆ ಏನ್ ಮಾಡ್ತಾ ಇದೆ ಬಹಳ ಗಂಭೀರವಾಗಿ ತಗೊಂಡು ಇದನ್ನ ಏನು ಮತ್ತೆ ಇನ್ನೊಂದು ಪಂಜಾಬ್ ರಾಜ್ಯ ಮಾಡ್ಬೇಕು ಅಂತ ಹೊರಟವ್ರ ಕರ್ನಾಟಕನ ಹಾಗಾಗಿ ಇವರು ಇವರು ಮುಖ್ಯಮಂತ್ರಿಗಳೇ ಇದಕ್ಕೆ ಉತ್ತರ ಕೊಡಬೇಕು ಇದು ಮಹಾರಾಷ್ಟ್ರದ ಪೊಲೀಸರು ಬಂದು ಹಿಡ್ಕೊಳ್ಳೋವರೆಗೂ ಕೂಡ ನಮ್ಮ ಪೊಲೀಸ್ ಅವರು ನಿದ್ದೆ ಮಾಡ್ತವರ ಅಥವಾ ರಿಯಲ್ ಎಸ್ಟೇಟ್ ದಂಧೆಯಲ್ಲಿ ಭಾಗಿಯಾಗಿದ್ದಾರೆ ಇವತ್ತು ಇಡೀ ಈ ಆಡಳಿತದಲ್ಲಿ ಏನಾಗಿದೆ ಪ್ರತಿ ಇಲಾಖೆ ಅಧಿಕಾರಿಗಳು ಎಲ್ಲಿದ್ದಾರೆ ಅಂದ್ರೆ ಕಚೇರಿಯಲ್ಲಿರಲ್ಲ ಎಲ್ಲ ರಿಯಲ್ ಎಸ್ಟೇಟ್ ಮಾಡ್ತಾ ಇದಾರೆ ಪೊಲೀಸ್ನವರು ನೇರವಾದ ರಿಯಲ್ ಎಸ್ಟೇಟ್ ಇದು ಈ ರಾಜ್ಯದಲ್ಲಿ ನಾವು ನೋಡ್ತಾ ಇರೋದು